ನಮಸ್ಕಾರ ಎಲ್ಲರಿಗೂ. ಅಮ್ಮನ ಮನೇಲೇ ಶ್ರೀರಾಮನವಮಿ ಪೂಜೆ ಮಾಡಿದ್ದೀವಿ. ಲೇಟಾಗಿ ಅಪ್ಲೋಡ್ ಮಾಡ್ತಾ ಇರೋದು. ನಾನು ಬುಟ್ಟಿ ಕಲಿಯೋದ್ರಲ್ಲಿ ಬ್ಯುಸಿಯಾಗಿದ್ದೆ, ಅದರಿಂದ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇಲ್ಲಿ ದೇವ್ರ ನೈವೇದ್ಯಕ್ಕೆ ನೀರು ಮಜ್ಜಿಗೆ, ಪಾನಕ ಮತ್ತು ಸಿಹಿ ಅವಲಕ್ಕಿ, ರಸಾಯನ, ಕೋಸಂಬರಿ ಇಷ್ಟನ್ನು ಮಾಡಿ ಪೂಜೆ ಮಾಡಿರೋದು. ನಮ್ಮ ಊರುಗಳಲ್ಲಿ ಒಂದು ಸಿಂಪಲ್ಲಾಗಿ ಪೂಜೆ ಮಾಡಿ ಮುಗಿಸ್ತಾಯಿದ್ರು ಅಮ್ಮ ಇದ್ದಾಗ್ಲೂ. ಇವಾಗ್ಲೂ ಹಂಗೇ ಮಾಡಿದ್ದೀವಿ. ಅದ್ರ ಜೊತೆಗೆ ತಿಂಡಿಗೆ ಖಾರದ ಅವಲಕ್ಕಿ ಮತ್ತು ಮೊಸರು ಅವಲಕ್ಕಿನೂ ಸಹ ಮಾಡಿದ್ದೀವಿ. ಎಲ್ಲರೂ ಪೂಜೆ ಎಲ್ಲ ಮುಗಿಸಿ ತಿಂಡಿ ತಿನ್ಕೊಂಡು ಇವಾಗ ಯಜಮಾನ್ರು ವ್ಯಾಲ್ಯೂಯೇಷನ್ ಡ್ಯೂಟಿಗೆ ಹೋಗ್ತಾರೆ. ಪ್ರತಿ ವರ್ಷವೂ ಈ ಟೈಮ್ಗೆ ವ್ಯಾಲ್ಯೂಯೇಷನ್ನು. ಅವರು ಮ್ಯಾಥ್ಸ್ ಟೀಚರ್ ಆಗಿರೋದ್ರಿಂದ ಮ್ಯಾಥ್ಸ್ದು ವ್ಯಾಲ್ಯೂಯೇಷನ್ ಆ ಸಬ್ಜೆಕ್ಟ್ಗೆ ಹೋಗ್ತಾರೆ ವ್ಯಾಲ್ಯೂಯೇಷನ್ಗೆ. ಪ್ರತಿ ವರ್ಷ ನನ್ನ ಮದುವೆ ಆದಾಗಿಂದನೂ 18 ವರ್ಷದಿಂದನೂ ಈ ಥರ ಅಮ್ಮನ ಮನೆಗೇ ಬಂದು ಇಲ್ಲಿಂದನೇ ಹೋಗ್ತಾರೆ. ಹತ್ರ ಇದೆ ಅಮ್ಮನ ಮನೆಗೆ ಅಂದ್ಬಿಟ್ಟು ಇವಾಗ ಅವರೂ ತಿಂಡಿ ತಿನ್ಕೊಂಡು ಹೊರಡ್ತಾ ಇದ್ದಾರೆ ವ್ಯಾಲ್ಯೂಯೇಷನ್ಗೆ. ಬೆಳಗ್ಗೆ 9 ಗಂಟೆಗೆ ಹೋಗಿ ಸಾಯಂಕಾಲ 5:30ಗೆ ಬರ್ತಾ ಇದ್ದಾರೆ. ನಾನು ನಮ್ಮ ಪುಟಾಣಿನೂ ಹೋಗಿ ನಮ್ಮ ಯಜಮಾನ್ರನ್ನ ಕಳ್ಸೋದಕ್ಕೆ ಹೊರಗಡೆ ಬಂದ್ವಿ. ಅವರೂ ಹೊರಟರು. ಅವರು ಹೊರಟ ನಂತರ ನಾನು ಬುಟ್ಟಿ ಕಲಿಯೋದಕ್ಕೆ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇವಾಗ ನಾನು ಹಿಂದಿನ ವಿಡಿಯೋದಲ್ಲಿ ಅದು ನಾರ್ಮಲ್ ಬುಟ್ಟಿ, ಅದು ಡಿಸೈನು, ಅದನ್ನು ನಾನು 10 ವರ್ಷದಿಂದ ಕಲ್ತಿದ್ದು. ಇವಾಗ ಒಂದು ನಮ್ಮ ಅಣ್ಣನ ಹೆಂಡ್ತಿ ಹತ್ರ ಹೇಳಿಸ್ಕೊಂಡು ನಲ್ಲಿಕಾಯಿನ ಬುಟ್ಟಿ ಹಾಕ್ತಾಯಿದ್ದೀನಿ. ಯಾಕಂದರೆ ನನಗೆ ಬುಟ್ಟಿ ಹಾಕೋದು ಟಚ್ ಇರೋದ್ರಿಂದ ಕಲಿಯೋದಕ್ಕೇನು ಕಷ್ಟ ಆಗಲಿಲ್ಲ, ಬೇಗನೆ ಕಲ್ತ್ಕೊಂಡು ಹಾಕ್ತಾಯಿದ್ದೀನಿ. 5 ಬಂಡ್ಲಿಗೆ ನಲ್ಲಿಕಾಯಿನ ಬುಟ್ಟಿ ಅದೇ ಕಲರ್ ಕಾಂಬಿನೇಷನ್ ವೈರ್ ತರಿಸ್ಕೊಂಡು ನಾನು ಸ್ಟಾರ್ಟ್ ಮಾಡಿ ಒಂದಷ್ಟು ಹಾಕಿದ್ದೀನಿ. ನಾನು ಸ್ಟಾರ್ಟಿಂಗಿಂದ ತೋರಿಸಿಲ್ಲ, ಇಷ್ಟು ಹಾಕಿದ್ದೀನಿ. ಇವಾಗ ಇದನ್ನು ನಾನು ಕಂಟಿನ್ಯೂ ಮಾಡಿ ಫಿನಿಶಿಂಗ್ ಕೊಡಬೇಕು. 5 ಬಂಡ್ಲಿಗೆ ಹಾಕಿದ್ದೀನಿ, ತುಂಬ ದೊಡ್ಡ ಬುಟ್ಟಿನೇ ಆಗುತ್ತೆ. ಮತ್ತು ಮಾಮೂಲಿ ಡಿಸೈನ್ ಬುಟ್ಟಿಗಿಂತನೂ ಇದು ಒಂದು ಸ್ವಲ್ಪ ಸಮಯ ಹಿಡಿಯುತ್ತೆ. ಏಕೆಂದರೆ ಇದು ಒಂದು ಸ್ವಲ್ಪ ಕಷ್ಟದವಾಗಿ ಇದೆ ನಲ್ಲಿಕಾಯಿನ ಬುಟ್ಟಿ. ಹಾಕಿದ್ರೆ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ, ಸಮಯ ಹಿಡಿದ್ರೂ. ಈ ಥರ ಬುಟ್ಟಿಗಳನ್ನು ನಾನು ಯಾರು ಕೇಳ್ತಾರೆ ಅವ್ರಿಗೆ ಅವ್ರ ಕೇಳಿದಷ್ಟು ಸೈಜ್ಗೆ ನಾನು ಹಾಕ್ಕೊಡ್ತಿದ್ದೆ 10 ವರ್ಷದ ಹಿಂದೆನೂ. ಇವಾಗ್ಲೂ ಆ ಥರ ಮಾಡೋಣ, ಯಾಕಂದರೆ ನನಗೆ ಕಣ್ಣಿಗೆ ಸ್ಟ್ರೈನ್ ಆಗೋವಂಥ ಕೆಲಸ ಮಾಡೋದಕ್ಕಿಂತ ಈ ಥರ ಮಾಡಿ ನನ್ನನ್ನು ನಾನು ಬ್ಯುಸಿಯಾಗಿ ಇಟ್ಕೊಳ್ಳೋಕೆ ಯಾವಾಗ್ಲೂ ನೋಡ್ತೀನಿ. ನನಗೆ ಸುಮ್ಮನೆ ಕೂತ್ಕೊಂಡೆಲ್ಲ ಟೈಮ್ ವೇಸ್ಟ್ ಮಾಡೋದು ಇಷ್ಟ ಇಲ್ಲ. ಈ ಥರ ನನ್ನ ಕಣ್ಗೂ ಸ್ಟ್ರೈನ್ ಆಗದೆ ನನಗೂ ಒಂದಷ್ಟು ಸಮಯವನ್ನು ಕಳೆಯೋದಕ್ಕೆ ನಾನು ಈ ಬುಟ್ಟಿಯನ್ನು ಹಾಕ್ತಾಯಿದ್ದೀನಿ. ಮತ್ತು ಇದರಿಂದ ಒಂದಷ್ಟು ಹಣನೂ ಸಹ ನಾವು ಗಳಿಸ್ಬೋದು. ಯಾರು ನಮಗೆ ಗೊತ್ತಿರೋರು ಅವರ ಯಾವ ಡಿಸೈನ್ ಬೇಕು ಮತ್ತು ಯಾವ ಸೈಜ್ ಬೇಕು, ಯಾವ ಕಲರ್ ಬೇಕು ಅವ್ರನ್ನ ಕೇಳ್ಕೊಂಡು ಹಾಕಿದ್ರೆ ಅವ್ರಿಗೆ ಇಷ್ಟಪಟ್ಟ ಬುಟ್ಟಿನೂ ಅವ್ರಿಗೆ ಹಾಕ್ಕೊಟ್ಟಾಗ ಆಗುತ್ತೆ. ಇದರಿಂದ ನಾವು ಸಮಯ ಕಳೆದಾಗುತ್ತೆ, ಒಂದಷ್ಟು ಹಣನೂ ಸಹ ನಾವು ಗಳಿಸ್ಬೋದು. ಹೆಣ್ಮಕ್ಳು ಏನು ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋದು ಏನು ಬೇಕಿಲ್ಲ. ಇವಾಗ ನನ್ನ ಕಣ್ಣಿಗೆ ಅನುಕೂಲ ಮಾಡುವಂಥ ಕೆಲಸವನ್ನು ನಾನು ಇವಾಗ ಈ ಬುಟ್ಟಿನ ಮಾಡೋಣ ಅಂತ ಮಾಡಿದ್ದೀನಿ. 5 ಬಂಡ್ಲಿಗೆ ಫಿನಿಶಿಂಗ್ ಆಯಿತು. ಅದು ನಲ್ಲಿಕಾಯಿನ ಬುಟ್ಟಿ. ಅದೇ ಥರ 2 ಬಂಡ್ಲಿಗೂ ಸಹ ಹಾಕಿದ್ದೀನಿ ಬೇರೆ ಕಲರ್ ಕಾಂಬಿನೇಷನ್ನಲ್ಲಿ, ಬಟ್ ಇನ್ನೂ ಫಿನಿಶಿಂಗ್ ಕೊಟ್ಟಿಲ್ಲ. ಈ 3 ಬುಟ್ಟಿಗಳನ್ನು ಹಾಕಿ ನಾನು ಇಟ್ಟಿದ್ದೀನಿ. ಯಾರು ಕೇಳ್ತಾರೆ ಅವ್ರಿಗೆ ನಾನು ಬುಟ್ಟಿಗಳನ್ನ ಹಾಕ್ಕೊಡೋಣ ಅಂತ ಹಾಕ್ತಾಯಿದ್ದೀನಿ. ಹೊಸ ಡಿಸೈನ್ಗಳನ್ನು ಸಹ ಕಲಿತಾ ಇದ್ದೀನಿ. ಅಮ್ಮನ ಮನೇಲಿ ಏನು ಟೈಮ್ ವೇಸ್ಟ್ ಮಾಡಲಿಲ್ಲ. ಈ ವರ್ಷ ಈ ಡಿಸೈನ್ ಬುಟ್ಟಿ ಕಲಿತಾಗಾಯಿತು. ನಾನಂತೂ ಹೊಸ ಹೊಸ ಥರ ಕಲಿಯೋಕ್ಕೆ ತುಂಬ ಇಷ್ಟಪಡ್ತೀನಿ ಯಾವಾಗ್ಲೂ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಅಮ್ಮನ ಮನೇಲೇ ಬುಟ್ಟಿ ಹಾಕಿರೋದು. ನಿಮಗೇನಾದ್ರು ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮಗೆ ಗೊತ್ತಿರೋರ್ಗು ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮಸ್ಕಾರ.